ಕೊರಟಗೆರೆ ತಾಲೂಕಿನ ತುಂಬಾಡಿ ಮತ್ತು ಸಂಕೇನಹಳ್ಳಿ ಗ್ರಾಮಗಳಲ್ಲಿ ಕೆಪಿಟಿಸಿಎಲ್ ವತಿಯಿಂದ ನಿರ್ಮಾಣವಾಗಿರುವ 66/11 ಕೆವಿ ವಿದ್ಯುತ್ ಉಪಕೇಂದ್ರಗಳ ಉದ್ಘಾಟನೆಯನ್ನ ಇಂಧನ ಸಚಿವ ಕೆಜೆ ಜಾರ್ಜ್ ನಡೆಸಿಕೊಟ್ಟರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗೃಹ ಸಚಿವ ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್, ಸಹಕಾರ ಸಚಿವ ಕೆಎನ್ ರಾಜಣ್ಣ, ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಕೆಪಿಟಿಸಿಎಲ್ ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್ ಪಾಂಡೆ, ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕ ಮಹಂತೇಶ್ ಬೀಳಗಿ, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಇವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಮೇಲ್ವಿಚಾರಕರಿಗೆ ಸರ್ಕಾರದ ವತಿಯಿಂದ 300ಕ್ಕೂ ಹೆಚ್ಚು ಮೊಬೈಲ್ ಫೋನ್ ವಿತರಿಸಲಾಯಿತು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಏನು ತೊಂದರೆ ಆಗಿತ್ತು ಅಂತ ಹೇಳ್ಬಿಟ್ರೆ, ನಾನು ಇಂಧನ ಸಚಿವರಾಗಿ ಒಂದು ತಿಂಗಳಲ್ಲಿ, ಅಲ್ಲಿ ತನಕ ನಮಗೆ ಬೇಡಿಕೆ ಇದ್ದಿದ್ದು 7,000 8,000 ಮೆಗಾವಾಟ್. ಅದಕ್ಕೆ ಏನು ತೊಂದರೆ ಇರಲಿಲ್ಲ. ಆದರೆ ನಾನು ಬಂದ ಕೂಡಲೇ ಮಳೆ ನಿಂತು ಹೋಯ್ತು. ನಮ್ಮ ರಿಸರ್ವಲ್ಲಿ ನೀರಿಲ್ಲದಾಯಿತು. ಯಾವಾಗಲೂ ಮಳೆಗಾಲದಲ್ಲಿ ನಾವು ನಮ್ಮ ಥರ್ಮಲ್ ಪ್ಲಾಂಟ್ಗಳು ಏನು ಶಾಖೋತ್ಪಾದನೆ ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಸ್ಥಾವರಗಳಿಗೆ ನಾವು ಅವರಿಗೆ ಕ್ಲೋಸ್ ಮಾಡಿ ಮೇಂಟೆನೆನ್ಸ್ ಕೆಲಸ ತಗೊಂಡಿದ್ದೀವಿ. ಯಾಕಂದರೆ ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ತದೆ, ಅದರಿಂದ ಅದೊಂದು ರೂಟೀನ್ ಮಾಡ್ತಾರೆ. ಒಂದೇ ಸತಿ ಡಿಮಾಂಡ್ ಜಾಸ್ತಿ ಆದಾಗ ನಮಗೆ ಪವರ್ ಕಟ್ ಆಯಿತು. ಮುಖ್ಯಮಂತ್ರಿಯವರು ಕರೆದು ನನ್ನ ಕೇಳಿದ್ರು, ಯಾಕ್ರಿ ರೈತರೆಲ್ಲ ನಿಮ್ಗೆ ಸರಿಯಾಗಿ ಕರೆಂಟ್ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ಹೇಳಿ. ನಾನು ಮುಖ್ಯಮಂತ್ರಿಯವರು ರಿಕ್ವೆಸ್ಟ್ ಮಾಡಿದೆ, ನೀವೇ ಒಂದು ಸಭೆ ಕರೀರಿ ಸರ್, ನೀವು ಕರೆದುಬಿಟ್ಟು ನೀವೇ ಇದು ಮಾಡಿಬಿಟ್ಟು ಹೇಳಿ. ಅವ್ರು ಸಭೆ ಕರೆದುಬಿಟ್ಟು ನಮ್ಮ ಅಧಿಕಾರಿಗಳು ಹೇಳಿದ್ರು, ನಿಮಗೆ 7 ಅವರ್ಸ್ ಕೊಡ್ಲಿಕ್ಕಾಗದಿದ್ರೆ 5 ಗಂಟೆ ಸತತವಾಗಿ ನೀರು ಕೊಟ್ಟು ವಿದ್ಯುತ್ ಕೊಡಿ ಅಂತ ಹೇಳಿ. ಆದರೆ ನಮ್ಮ ಅಧಿಕಾರಿಗಳು ಬಹಳಷ್ಟು ಒಳ್ಳೆ ಅಧಿಕಾರಿಗಳಿದ್ದಾರೆ. ಕೆಲವರು ಕೆಟ್ಟವರು ಇದ್ದಾರೆ, ಕೆಲವರು ಬೆಸ್ಟವರು ಇರ್ಬೋದು. ಆದರೆ ನನ್ಗೆ ಗೊತ್ತಿರುವಂಗೆ ನಮ್ಮ ಅಧಿಕಾರಿಗಳು ಹೆಚ್ಚಿನವರು ಒಳ್ಳೆಯವರಿದ್ದಾರೆ. ಅವರಿಗೆ ನಾವು ಯಾವ ರೀತಿ ಹೇಳಿದ್ರು ಕೆಲಸ ಮಾಡ್ತಾರೆ. ಆ ಒಂದು ದೆಸೆಯಿಂದ ಇಡೀ ನಮ್ಮ ವಿದ್ಯುತ್ ಉತ್ಪಾದನೆಯನ್ನು thermal station within 1 month ಒಳಗಡೆ ಸಂಪೂರ್ಣವಾಗಿ ಪ್ರಾರಂಭ ಮಾಡಿದರು. ಅದಲ್ಲದೆ ನಾನು ಮತ್ತು ನಮ್ಮ ACS ಅವರು ಕೇಂದ್ರ ವಿದ್ಯುತ್ ಮಂತ್ರಿಗಳಿದ್ದರು, ಬಿಜೆಪಿಯವರು ಸರ್ಕಾರದಲ್ಲಿದ್ದರು ಸಮೇತ ಆ ವಿದ್ಯುತ್ ಮಂತ್ರಿಗಳು ಅವರು ನಿಜವಾಗಿ ಅವರಿಗೆ ನಾವು ಅಭಿನಂದನೆಗಳು ಸಲ್ಲಿಸಬೇಕಾಗಿದೆ. ಇಮಿಡಿಯೇಟ್ ಆಗಿ ಎಲ್ಲ ಸ್ಪಂದಿಸಿ ನಮಗೆ ಹೆಚ್ಚಿನ ಕರೆಂಟ್ ಅಲಾಟ್ ಮಾಡಿದರು. ಅದೇ ರೀತಿಯಲ್ಲಿ UPಯಲ್ಲಿ ಮತ್ತು ಪಂಜಾಬಿಂದ ನಾವು ವಿದ್ಯುತ್ತನ್ನು ಬಾರ್ಟರ್ ಸಿಸ್ಟಮಲ್ಲಿ, ಬಾರ್ಟರ್ ಸಿಸ್ಟಮ್ ಬಿಟ್ಟು ನಾವು ನಿಮಗೆ, ನೀವು ನಮಗೆ ಈಗ ವಿದ್ಯುತ್ ಕೊಡಿ, ನಮ್ಮ ಮಳೆಗಾಲ ಪ್ರಾರಂಭವಾದ ಕೂಡಲೇ ನಿಮಗೆ ವಾಪಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರ ಹತ್ರದಿಂದೆಲ್ಲ ವಿದ್ಯುತ್ ತಗೊಂಡು ನಮ್ಮ ಪವರ್ ಕಟ್ಟನ್ನು ತಾವು ನೋಡಿರ್ಬೋದು. ಬರಗಾಲ ಇದ್ದರೂ ಸಮೇತ ನಮ್ಮ ರಾಜ್ಯದಲ್ಲಿ ಮಾತ್ರ ರೈತರಿಗೆ ಸತತವಾಗಿ 7 ಗಂಟೆ ಪವರ್ ಕೊಡುವಂಥ ಕೆಲಸಗಳನ್ನು ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಯಾವುದೇ ಇದರಲ್ಲಿ ಸಮೇತ ಪವರ್ ಕಟ್ ಇಲ್ಲದಂಗೆ ನೋಡಿಕೊಳ್ಳೋದು ನನ್ನ ಒಬ್ಬನ ಕೈಯಿಂದ ಆಗೋದಿಲ್ಲ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಯವರು ನಮಗೆ ಮಾರ್ಗದರ್ಶನ ಕೊಟ್ಟರು. ಎಲ್ಲ ನಮ್ಮ ಅಧಿಕಾರಿಗಳು, ಜನರು ಸಮೇತ ಸಹಕಾರ ಮಾಡಿದ್ರು. 1000 ಎಕರೆಯಲ್ಲಿ ಸಮೇತ ನಾವು ಸೋಲಾರ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ನಮ್ಮ ಅವರು, ಅವರ ಮಧುಗಿರಿ, ಬಹುಶಃ ಅವರು ಅದೇ ಹೇಳಿದರು, ಬನ್ನಿ ನಿಮ್ಮ ಮಧುಗಿರಿಯಲ್ಲಿ ಲ್ಯಾಂಡ್ ಕೊಡ್ತೀವಿ ಅಂದ್ಬಿಟ್ಟು ಈಗಾಗಲೇ ನಮ್ಮ ಅಧಿಕಾರಿಗಳನ್ನ ಕಳಿಸಿದ್ದೀವಿ. ನಮ್ಮ ಬರ ಭೂಮಿಗಳು, ಬರಡು ಭೂಮಿಯಲ್ಲಿ ನಾವು ಸೋಲಾರ್ ಮಾಡುವಂಥ ಕೆಲಸ ಮಾಡ್ತೀವಿ ಮಾತನ್ನು ಹೇಳಿದ್ವಿ. ಇದೇ ರೀತಿಯಲ್ಲಿ ಇವತ್ತು ನಮಗೆ ರೈತರಿಗೆ ಸಾಕಷ್ಟು ವಿದ್ಯುತ್ ಕೊಡಲಿಕ್ಕೆ ನಮ್ಮ ಕೈಯಿಂದ ಕಷ್ಟ ಆಗ್ತಾ ಇತ್ತು. ಯಾಕೆಂದ್ರೆ ಬಿಟ್ರೆ ಈ ಟ್ರಾನ್ಸ್ಮಿಷನ್ ಲಾಸ್ಗಳು, ಏನಾದ್ರು ಮಳೆಗಾಲದಲ್ಲಿ ಒಂದು ಮರ ಬಿದ್ದು ಬಿಟ್ರೆ ಅದಕ್ಕೆ ಕುಸುಮ್ ಬಿ ಮತ್ತು ಸಿ ಪ್ರೈಮ್ ಮಿನಿಸ್ಟರ್ ಹೆಸರಲ್ಲಿ ಒಂದು ಯೋಜನೆ ಇತ್ತು. ಆದರೆ 4 ವರ್ಷಗಳಿಂದ ಬಹುಶಃ ಬೇಡಿಕೆ ಇರಲಿಲ್ಲ ಅನ್ನೋ ಕಾರಣಕ್ಕೆ ಇರ್ಬೋದು, ನಮ್ಮ ಕಳೆದ ಸರ್ಕಾರಗಳು ಅದೇನು ಕೈಗೆ ತಗೊಂಡಿರಲಿಲ್ಲ. ಈಗ ನಾವು ಹೋದಾಗ ಇಮಿಡಿಯೇಟ್ ಆಗಿ ಸ್ಪಂದಿಸಿ, ನಾನು ನಮ್ಮ ACS ಹೋಗಿ ಕೇಳಿದಾಗ ಇಮಿಡಿಯೇಟ್ ಆಗಿ ಸ್ಪಂದಿಸಿ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಈಗ ನಮಗೆ ಈ ಕುಸುಮ್ ಬಿ ಮತ್ತು ಸಿಗೆ ಎಕ್ಸ್ಟೆನ್ಷನ್ ಬಂದಿದೆ. ಪ್ರತಿಯೊಂದು ಸಬ್ಸ್ಟೇಷನ್ಗಳಲ್ಲಿ ಅಲ್ಲಿ ಸ್ಥಳೀಯವಾಗಿ ಅಲ್ಲೇ ಸೋಲಾರಲ್ಲಿ ಕರೆಂಟ್ ಕೊಡುವಂಥ ಒಂದು ಕಾಂಟ್ರಾಕ್ಟ್ ಸಮೇತ ಈಗಾಗಲೇ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ಸುಮಾರು 1000 ಮೆಗಾವಾಟ್ ಈಗಾಗಲೇ ನಾವು ಫೈನಲೈಸ್ ಮಾಡಿದ್ದೀವಿ. ನಿಮ್ಮ ತುಮಕೂರಲ್ಲಿ ಸಮೇತ 27 ಸಬ್ಸ್ಟೇಷನು ಪ್ಲಸ್ ಸೆಕೆಂಡ್ ಸ್ಟೇಜಲ್ಲಿ 12, ಅಂದರೆ 29, 39 ಸಬ್ಸ್ಟೇಷನ್ಗಳಿಗೆ ಈಗಾಗಲೇ ಸೋಲಾರ್ ಅಳವಡಿಸುವಂಥ ಕೆಲಸಕ್ಕೆ ನಾವು ಈಗಾಗಲೇ ತೀರ್ಮಾನ ಕೊಟ್ಟು ನಾವು ಟೆಂಡರ್ ಮಾಡಿ ಫೈನಲೈಸ್ ಮಾಡಿದ್ವಿ. ಬಹುಶಃ 2 ರೂಪಾಯಿ 17 ಪೈಸೆ ಒಳಗಡೆ ನಾವು ನಮಗೆ ಕರೆಂಟ್ ಕೊಡ್ತಾರೆ ಅವರು. ಅವರು ಪ್ರೈವೇಟ್ ಅವರು, ಅವ್ರದ್ದೇ ಸೋಲಾರ್ ಮಾಡ್ತಾರೆ. ಮೂರು ಈಗ ಕೊಡುವಂಥ ಕೆಲಸಗಳು ಮಾಡ್ತಾ ಇದ್ದೀವಿ. ಅದರಿಂದ ನಮ್ಮ ರೈತರಿಗೆ ಸತತವಾಗಿ ಅದು ಆದರೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರವಾಗಿ ಇವತ್ತು ರಿವ್ಯೂ ಮೀಟಿಂಗು ನಮ್ಮ ಹೋಮ್ ಮಿನಿಸ್ಟರು ರಾಜಣ್ಣ ಅವರು, ನಮ್ಮ ಜಯಚಂದ್ರ ಅವರು ಬಂದಿದ್ದರು, ನಮ್ಮ ವಾಸು ಅವರು ಬಂದಿದ್ದರು, ನಮ್ಮ ಷಡಾಕ್ಷರಿ ಬಂದಿದ್ದರು. ಎಷ್ಟು ಆಸಕ್ತಿ ತಗೊಳ್ತಾರೆ ನೋಡಿ ನಿಮ್ಮ ಪ್ರತಿನಿಧಿಗಳು ಎಲ್ಲರೂ ಬಂದುಬಿಟ್ಟು ನಾವು ಈಗ ಎಲ್ಲ ರೆಸ್ಪಾನ್ಸಿಬಿಲಿಟಿ ನಮ್ಮ DC ಅವರಿಗೆ ಕೊಟ್ಟಿದ್ದೀವಿ. ಈಗ ಅವ್ರ ಕೈಯಲ್ಲಿದೆ. ಈಗ ಅವರು ಮತ್ತು ನಮ್ಮೆಲ್ಲ ಇಂಜಿನಿಯರ್ಗಳು ಎಲ್ಲ ಸೇರಿ ಅದನ್ನು ಮಾಡ್ತಾರೆ. ನಾನು ರಿವ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮಧುಗಿರಿಯಲ್ಲಿ ಸಮೇತ ಈಗಾಗಲೇ ರಾಜಣ್ಣ ಅವರು ಜಾಗ ಐಡೆಂಟಿಫೈ ಮಾಡಲಿಕ್ಕೆ ಹೇಳಿದ್ದಾರೆ. ಅದರಿಂದ ಇನ್ನು ಮುಂದೆ ಬರುವ ದಿವಸಗಳಲ್ಲಿ ಸಾಕಷ್ಟು ವಿದ್ಯುತ್ತನ್ನು ನಾವು ಒದಗಿಸಿ, ನಮಗೆ ಬರೀ ಸೋಲಾರ್ ಮಾತ್ರ ಅಲ್ಲ, ವಿಂಡ್ ಇದೆ. ಅದಾದ ಮೇಲೆ ನಾವು ಪಂಪ್ ಸ್ಟೋರೇಜ್ ಸಮೇತ.
Audio Jungle.